ದೇವರು ಪ್ರೀತಿಸ್ವರೂಪಿ ಎಂದು ಬರೆಯಲಾಗಿದೆ.
하나님은 사랑이시라고 했습니다. 그러니까 창세기 일 장 이십육 절에도 하나님이 뭐라고 했습니까?
ಇದಲ್ಲದೆ ಆದಿಕಾಂಡ ಅಧ್ಯಾಯ ಒಂದು ವಚನ ಇಪ್ಪತ್ತಾರರಲ್ಲಿ ದೇವರು ಏನು ಹೇಳಿದರು?
우리가 우리의 형상대로 우리가 사람을 만들자 그랬죠.
ನಮ್ಮ ಸ್ವರೂಪದಲ್ಲಿ ಮನುಷ್ಯರನ್ನು ಉಂಟು ಮಾಡೋಣ ಎಂದಲ್ಲವೇ?
그럼 하나님의 형상대로 지어지기 위해서는 하나님은 뭐라고 했습니까?
ಹಾಗಾದರೆ ದೇವರು ತನ್ನ ಸ್ವರೂಪದಲ್ಲಿ ನಮ್ಮನ್ನು ಸೃಷ್ಟಿಸಲು ಏನೆಂದು ಹೇಳಿದರು? ಅವರು ಪ್ರೀತಿ ಸ್ವರೂಪಿಯಾಗಿರುವುದರಿಂದ ನಾವು ಅವರಂತೆ ಮಾಡಲ್ಪಡುವ ಪ್ರಕ್ರಿಯೆಯಲ್ಲಿದ್ದೇವೆ.
사랑으로서 이루어지신 분이기 때문에 결국은 우리도 이와 같이 만들어가는 과정 속에 있습니다.
ಕ್ರಿಸ್ತನ ಪರಿಪೂರ್ಣ ಪ್ರೀತಿಯು ನಮ್ಮಲ್ಲಿ ಪ್ರಕಟಗೊಂಡು ಸತ್ಯದಲ್ಲಿ ಪರಿಪೂರ್ಣವಾದಾಗ ದೇವರು ತನ್ನ ಸೃಷ್ಟಿಯ ಕೆಲಸವನ್ನು ಪೂರ್ಣಗೊಳಿಸುತ್ತಾರೆ.
온전한 그리스도의 사랑이 우리에게서 나타나게 되고 진리 안에서 온전한 사랑이 이루어지게 된다면 하나님께서는 이제 모든 창조의 사역은 이제 끝을 내시게 될 것입니다. 그럼 오늘 여러분들과 한번 생각해보고자 했던 자족하는 이와 같은 그 마음도 결국은 사랑이라는 데서 비롯되고 사랑이라는 데서 발원한다고 볼 수 있습니다.
ಇಂದು ನಾನು ನಿಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳಲು ಬಯಸಿದ ವಿಷಯವು ಸಂತೃಪ್ತ ಹೃದಯ ಪ್ರೀತಿಯಿಂದ ಹುಟ್ಟಿಕೊಂಡಿದೆ ಎಂಬುದನ್ನು ನೋಡಬಹುದು ಎಂದಾಗಿದೆ. ನಿರಂತರ ದೂರುಗಳು ಮತ್ತು ಅತೃಪ್ತಿ ಅಂತಿಮವಾಗಿ ಪ್ರೀತಿಯ ಕೊರತೆಯಿಂದ ಮತ್ತು ಸಂತೃಪ್ತಿಯ ರಹಸ್ಯಗಳನ್ನು ಕಲಿಯದ ಕಾರಣ ಉದ್ಭವಿಸುತ್ತವೆ.
만족할 줄 모르고 자꾸 불평하고 불만하는 것은 결국 사랑이 결여되고 자족할 줄 아는 일체의 비결을 배우지 못한 가운데서 이와 같은 그 내용이 나온다고 볼 수 있겠습니다. 우리 인간의 마음 가운데는 사랑이라는 마음이 굉장히 부족합니다.
ನಮ್ಮ ಹೃದಯಗಳಲ್ಲಿ ಪ್ರೀತಿಯ ಗಮನಾರ್ಹ ಕೊರತೆಯಿದೆ. ಈ ಪ್ರೀತಿಯ ಕೊರತೆಯಿಂದಾಗಿ ಕೆಲವೊಮ್ಮೆ ನಾವು ಅಸಹನೆ ಹೊಂದುತ್ತೇವೆ.
부족하다가 보니까 때로는 오래 참지 못하고 하나님께서 우리를 변화시켜 가시려면 흙으로 만들어진 우리의 그 존재가 성령의 단비를 흠뻑 머금어야 되겠습니다.
ದೇವರು ನಮ್ಮನ್ನು ರೂಪಾಂತರಿಸಬೇಕಾದರೆ ಮಣ್ಣಿನಿಂದ ಮಾಡಲ್ಪಟ್ಟ ನಮ್ಮ ದೇಹಗಳು ಪವಿತ್ರಾತ್ಮನ ಮಳೆಯನ್ನು ಹೀರಿಕೊಳ್ಳಬೇಕು.
하나님의 말씀의 단비를 머금지 않는 사람은 더 이상 지어져 갈 수가 없습니다.
ದೇವರ ವಾಕ್ಯದ ಸಾತ್ವಿಕ ಮಳೆಯನ್ನು ಹೀರಿಕೊಳ್ಳದವರು ಇನ್ನು ಮುಂದೆ ಬೆಳೆಯಲು ಸಾಧ್ಯವಿಲ್ಲ.
항상 생명의 이 말씀을 우리 육배에 가득히 채워서 생명의 말씀대로 살고 말씀대로 행하고 말씀의 뜻대로 살아갈 수 있는 우리 모두가 반드시 되어야 되리라고 생각합니다.
ನಾವು ವಾಕ್ಯದ ಪ್ರಕಾರ ಬದುಕಲು, ಅದರಂತೆ ವರ್ತಿಸಲು ಮತ್ತು ವಾಕ್ಯದ ಚಿತ್ತದ ಪ್ರಕಾರ ಬದುಕಲು ಅನುಮತಿಸುತ್ತಾ ಯಾವಾಗಲೂ ನಮ್ಮ ಹೃದಯಗಳನ್ನು ಜೀವದ ವಾಕ್ಯಗಳಿಂದ ತುಂಬಿಸಬೇಕು.